ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೆಂಗದ್ರಿ? ಆರಾಮದ್ರಿ? ನಾವು ಕೂಡ ಆರಾಮದೀವಿ ನೋಡ್ರಿ. ಬರ್ರಿ, ಇವತ್ತಿನ ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಏನಪ್ಪ ಅಂತಂದ್ರೆ ಊರಿಗೆ ಹೊರಟಿದ್ದೀನಿ. ಯಾವ ಊರಿಗೆ ಅಂತಂದರೆ ತವ್ರ ಮನೆಗೆ ಹೊರಟಿದ್ದೀನಿ. ಎದಕ್ಕೆ ಹೊಂಟಿದ್ದೀನಿಪ್ಪ ಅಂತಂದ್ರೆ ಅಲ್ಲಿ ಹೋದ ಬಳಿಕ ನಿಮ್ಗೆ ಗೊತ್ತಾಗುತ್ತೆ ಯಾವುದ್ರ ಸಲುವಾಗಿ ನಾನು ಊರಿಗೆ ಹೊಂಟಿದ್ದೀನಿ ಅಂತ ಹೇಳ್ಬಿಟ್ಟು. ಸಸ್ಪೆನ್ಸ್ ಅಲ್ಲಿವರೆಗೂ ಹೇಳ್ತೀನಿ, ಅಲ್ಲಿ ಹೋದ್ಮೇಲೆ ನೀವೇ ನೋಡ್ರಿ ಗೊತ್ತಾಗುತ್ತೆ. ಅಮ್ಮನಿಗೋಸ್ಕರ ಹೊರಟಿದ್ದೀನಿ. ಓಕೆ ಸ್ನೇಹಿತರೆ, ಯಾರೆಲ್ಲ ಇನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಹೋಗ್ತಾ ಹೋಗ್ತಾ ಸಿಗ್ತೀನಿ. ಬಸ್ಸಿಗೆ ಹೊರಟಿದ್ದೀನಿ ಸ್ನೇಹಿತರೆ, ಕಾರ್ ಸರ್ವಿಸಿಗೆ ತೊಗೊಂಡೋಗಿದ್ದಾರೆ, ಹಿಂಗಾಗ್ಬಿಟ್ಟು ಬಸ್ಸಿಗೆ ಹೋಗ್ತಾ ಇದ್ದೀನಿ. ಹೋಗಿ ಸಂಜೆ ಬರ್ಬೇಕಂತ ಅಂದ್ಕೊಂಡಿದ್ದೀನಿ. ಟೈಮ್ ಸಿಕ್ಕರೆ, ಟೈಮ್ ಉಳಿದಿತ್ತು ಅಂದರೆ ಬಂದುಬಿಡ್ತೀನಿ, ಮತ್ತು ಇಲ್ಲ ಹೊತ್ತೆ ಮುಳುಗಿತ್ತು ಅಂತಂದರೆ ಅಲ್ಲೇ ಇರ್ತೀನಿ, ಬೆಳಗ್ಗೆ ಬಂದುಬಿಡ್ತೀನಿ. ಈ ಕಡೆನೂ ಬಿಟ್ಟಿರೋ ಹಾಗಿಲ್ಲ, ಆ ಕಡೆನೂ ಇರೋ ಹಾಗಿಲ್ಲ. ಅಮ್ಮನಿಗೋಸ್ಕರ ಹೊರಟಿದ್ದೀನಿ. ಯಾಕೆ ಅಂತ ಅಲ್ಲಿ ಊರಿಗೆ ಹೋದ ಬಳಿಕ ಗೊತ್ತಾಗುತ್ತೆ ನಿಮಗೆ.
ಅದಕ್ಕೆ ಹೇಳತ್ತೆ ನಾನು ನಿಂತಿದ್ದೆ, ನಿಂತು ತೋರಿಸ್ಕೊಂಡು ಆರಾಮಾಗಿ ಬಂದ್ಬಿಡವ ಅಂತ ಹೇಳಿದೆ. ಮತ್ತೆ ಅಕ್ಕಿ ಬೀಳಲ್ಲ, ಅವ್ರು ನಮಗ್ ಬಂದು ಬೀಳ್ತಾರ.
ಓಕೆ ಸ್ನೇಹಿತರೆ, ಬಂದೆ ನೋಡಿ ಊರಿಗೆ. ಊರಿಗೆ ಹೊರಡ್ತೀನಿ ಅಂತ ಹೇಳಿದ್ನಲ್ವ, ಬಂದೆ. ಟೈಮ್ ಎರಡು ಗಂಟೆ ಇದೆ, ಅಲ್ಲೇ ಹನ್ನೆರಡು ಗಂಟೆಗೆ ಬಿಟ್ಟೆ. ಬಸ್ ಜಲ್ದಿ ಬರಲಿಲ್ಲ, ಸಿಕ್ಕಾಪಟ್ಟೆ ರಶ್ ಇತ್ತು ಬಸ್ಸು. ಇವಾಗ ಬಂದಿದ್ದೀನಿ. ಅಮ್ಮ ಅಡುಗೆ ರೆಡಿ ಮಾಡಿದ್ದಾಳೆ ಊಟಕ್ಕೆ. ಊಟ ಮಾಡ್ಬಾ ಮಾಡ್ಬಾ ಅಂತ ಕರಿತಾ ಇದ್ದಾಳೆ. ಕುಂತಿದ್ದೀನಿ ಸ್ವಲ್ಪ ಹೊತ್ತು. ಬರ್ರಿ, ಏನು ಮಾಡ್ಯಾಳಮ್ಮ ಊಟಕ್ಕೆ ನೋಡೋಣ. ಮೇನ್ ರೋಡಿಗೆ ಐತೆ ಮನೆ, ಗಾಡಿಗಳಂತ ತಿರುಗಿ ಆಡ್ತಾವ ಸಿಕ್ಕಾಪಟ್ಟೆ ನೋಡ್ರಿ. ಸ್ವಲ್ಪ ಹಚ್ಚಬೇ, ನನಗಿನ್ನ ಹಸು ಆಗೇ ಇಲ್ಲ ಅಷ್ಟು.
ಅಯ್ಯ,
ನಾನು ಎಲ್ಲ ನಾಷ್ಟ ಮಾಡಿ ಬಂದೆ, ಅವಲಕ್ಕಿ ಅದು ಮಾಡಿದ್ದೆ. ಸ್ವಲ್ಪ ತೆಗಿ ಪಲ್ಯ ತೆಗಿ ಭಾಳ ಆತದ ನೋಡ್ರಿ.
ಅದೇ ಬರದ್ರಾಗೆ ಕರಗಿತ್ತು. ನಾವು ನಾವಲಕ್ಕಿ ನಾಷ್ಟ ಮಾಡಿದ್ದೆವು, ಕರಗಿತ್ತು ಅನ್ನ ಉಂಡೆವು.
ನಾವು ಕರಗಿಲ್ಲ ನೋಡಿ.
ರೊಟ್ಟಿ ಪಲ್ಯ
ರೊಟ್ಟಿ ಪಲ್ಯ ಪಲ್ಯ ಮಾಡಿಲ್ಲ ಈಗ ಬರೋಣನೆ.
ಅನ್ನ ಮಾಡಿ ಬಟ್ಟಿ ಬಾಂಡೆ ಮಾಡಿದ್ರಾಗೆ ಆ ಮನೆಗೆ ಹೋಗಿ ಬಂದೆ, ಕರಗಿತ್ತು.
ರೊಟ್ಟಿ ಅದಾವ. ಹ್ಞೂ ಹ್ಞೂ
ಹ್ಞೂ ಉಂಡೆವು.
ಎಲ್ಲರೂ ಅಮ್ಮ ನಮಸ್ತೆ ಅಮ್ಮ ನಮಸ್ತೆ ಅಂತಾರೆ ಬೇ.
ಅಯ್ಯೋ, ನಾನೇನು ಅಂತ ಇದು ಮಾಡೀನಿ ಯವ್ವ, ನನಗೆ ನಮಸ್ತೆ ಮಾಡ್ಲಕ್ಕ ಎಲ್ಲ ನಾನು
ಕಮೆಂಟ್ ಹಾಕ್ಯಾರ ಕಮೆಂಟ್ ಹಾಕ್ಯಾರ ಎಲ್ಲರೂ. ದೊಡ್ಡರಲ್ಲ, ವಯಸ್ಸಿನೊಳಗೆ ದೊಡ್ಡರಲ್ಲ, ಎಲ್ಲರಿಗೆ ನೀ ಆಶೀರ್ವಾದ ಮಾಡ್ಬೇಕು.
ನಿರ್ವಹಣೆಗೆಗಳು ನೋಡವ.
ಓಕೆ ಬರ್ರಿ, ಊಟ ಮಾಡೋಣ. ಉಳ್ಳಾಗಡ್ಡಿ ಕಾಯ ಬ್ಯಾಳೆ ಪಲ್ಯ ಮಾಡ್ಯಾಳ ಅಮ್ಮ. ಪುಂಡ ಹ್ಞೂ ಪುಂಡೆ ಪಲ್ಯ ಮಾಡಿದ್ರೆ ಸ್ವಲ್ಪ ಉಪ್ಪು ಜಾಸ್ತಿ ಆಗಿಬಿಟ್ಟೈತಿ. ಬರ್ರಿ ಎಲ್ಲರೂ ಊಟ ಮಾಡೋಣ. ಹ್ಞೂ, ನೀನು ಒಂದು ರೊಟ್ಟಿ.
ಒಂದು ಇದು ಉಂಡದ್ದು ಸಂಜೆಗೆ.
ಓಕೆ ನೋಡ್ರಿ, ನಮ್ಮಮ್ಮ ಒಂದು ಸ್ಪೆಷಲ್ ಮಾಡ್ಯಾಳ, ಬಾನ ಮಾಡ್ಯಾಳ. ಬಾನ ಹುಳಿ ಒಯ್ದೆ ನೀವು?
ಹ್ಞೂ.
ಹುಳಿ ಒಯ್ದು ಬಾನ ಮಾಡ್ಯಾರ ನೋಡ್ರಿ.
ಅಕ್ಕಿ ಗೋಳಿ ಒಯ್ಬೇಕು.
ಹ್ಞೂ, ಅಕ್ಕಿಗೆ ಹುಳಿ ಒಯ್ದ್ಬಿಟ್ಟು ಅಕ್ಕಿದು ಬಾನ ಮಾಡ್ಯಾರ.
ಹ್ಞೂ.
ನಾನು ನೋಡ್ರಿ ಇಲ್ಲಿ ಬಾನ, ಅದ್ರ ಜೊತೆಗೆ ಉಳ್ಳಾಗಡ್ಡಿ ಖಾರ, ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಕಟ್ಟಿ ರೊಟ್ಟಿ ಒಳಗೆ ಆಗ್ಬೇಕಿದು ಮಸ್ತ್ ಅಂದ್ರೆ ಮಸ್ತ್ ಊಟ ಆತದ ನೋಡ್ರಿ. ಆದ್ರೆ ನನ್ನ ಮಗನಿಗೆ ಭಾಳ ಇಷ್ಟ ಇದು ಬಾನ.
ಹ್ಞೂ.
ನನ್ನ ಮಗನ ಸಲುವಾಗಿ ಮಾಡ್ಯಾಳ ನಮ್ಮವ್ವ.
ಮೊನ್ನೆ ಎದ್ರೊಟ್ಟು ಮಾಡಿದ್ದೆ, ಒಂದೇ ದಿನ ಖಾಲಿ ಆಯ್ತು ಮೂರು ಮಂದಿಗೆ.
ಹ್ಞೂ, ನಮ್ಮ ಇದು ಇದ್ರೆ ಮುಗೀತು ಅವನಿಗೆ.
ಹ್ಞೂ. ಮತ್ತೆ
ಬಾಣ ನುಚ್ಚ ಹಳೆ ಮುದುಕರ ಥರ ಊಟ ಮಾಡೋದು ಮಸ್ತ್ ಆಗೈತಿ.
ಮೊಸರು ತಂದಿದ್ದೆ, ಮಜ್ಜಿಗೆ ಇತ್ತು ತಂದು.
ಹ್ಞೂ
ಹ್ಞೂ.
ನೋಡ್ರಿ, ನಮ್ಮವ್ವ ಬಾನ ಮಾಡೋದು ಗೊತ್ತೇ ಇಲ್ಲ. ನಮಗೂ ಕೂಡ ಬಾನ ಅಂತಂದ್ರೆ ಎರಡು ಹೊಟ್ಟೆ ಆತಾವ. ರೊಟ್ಟಿ ಜೊತೆ ಬಾನ, ಅಗಸಿ ಚಟ್ನಿ ಆಗ್ಬೇಕು.
ಹ್ಞೂ.
ಅಗಸಿ ಚಟ್ನಿ, ಬಾನ, ಖಾರ, ಉಳ್ಳಾಗಡ್ಡಿ ಖಾರ ಅಥವಾ ಬಾನ ಒಂದೊಂದು ರೊಟ್ಟಿ ಮಸ್ತ್ ಆಗ್ತದೆ ಊಟ.
ಹ್ಞೂ.
ಬರ್ರಿ ಊಟ ಮಾಡೋಣ.
ಪಲ್ಯ.
ಬಾನ ಅಯ್ಯೋ ಆಯಿತು. ಬಾನ ಯಾರಿಗೆಲ್ಲ ಗೊತ್ತು? ಯಾರೆಲ್ಲ ಉಂಡ್ರಿ? ಮೊದ್ಲು ತುಳ್ಜಾಗ ಗೊತ್ತಿರ್ತೈತಿ.
ಹ್ಞೂ. ನಮ್ಮ ಕಡೆ ಐತಿ, ನಮ್ಮ ಕಡೆ ಐತಳ.
ತುಳ್ಜಾಗ ಹ್ಞೂ ತುಳ್ಜಾಗ ಗೊತ್ತಿರ್ತೈತಿ ಬಾನ.
ಹ್ಞೂ.
ಯವ್ವ ನಾನು ಬಂದೆ ಊಟಕ್ಕೆ ಅಂತಾಳ.
ಮೊಸರು ಪಸರು ತರ್ತಾರ ಪ್ಯಾಕೆಟ್ ಇದ್ರ ಕುಕ್ಕರ್ನ್ಯಾಗ.
ಹ್ಞೂ ಮಾಡಲ್ಲ ಬಾನ,
ಹ್ಞೂ. ಇಟ್ಟಂಗಿ ಇಟ್ಟಂಗಿ ಅಡ್ಡಿ ಅವ ಗಾವ್ ಹಾಕವ.
ಇಟ್ಟಂಗಿ ಯಾವ್ದು ಇಟ್ಟಂಗಿ
ಯಾವ ಇಡಮ್?
ಹಾಕಲ್ಲ,
ಹಾಂ, ಇಟ್ಟಂಗಿ ಗಾವ್ ಹಾಕಲ್ಲ.
ಗಾವ್ ಹಾಕಲ್ಲ.
ಹ್ಞೂ.
ಹಂಗೆ ಖಾಲಿ
ಒಂದೊಂದೇ ಆದ್ರೆ ಗಾವ್ ಹಾಕಲ್ಲ ಅವು.
ಹ್ಞೂ ಹ್ಞೂ. ಯಾ ಆರು ಇಟ್ಟಂಗಿ ಬೇಕು.
ಖಾಲಿ ಹಾಕ್ತಾರ ಅವ್ರು ಗುಂಡ್ಗಲ್.
ಇಟ್ಟು ಅಡ್ಡ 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 ಅಡ್ಡ.
ಹ್ಞೂ.
ಇರ್ಲ.
ಎಷ್ಟು ಕೆಂಬು ಕೆಂಬು ತಿಂದ್ರಲ್ಲ,
ತರ್ಲೆ. ಹ್ಞೂ.
ಹ್ಞೂ
ಅದಿಟ್ಟು ನೋಡ್ರಿ. ಹ್ಞೂ
ಇನ್ನೊಂದು ಜರ ಈ ಕಡೆ ಆಗಲ್ ತಗೋ ಇದು.
ಹ್ಞೂ ಹಾಂ
ಹ್ಞೂ
ಹ್ಞೂ ರೀ, ನೋಡ್ತೀನಿ. ಹ್ಞೂ, ಆತೈತಿ ಇವ್ರಿ.
ಬರ್ಬರ ಹಾಕವ.
ಹ್ಞೂ ಹ್ಞೂ.
ಹಿಂಗಿಡ್ತೇನೆ ಸಣ್ಣ.
ಹಿಂಗಿಟ್ರೆ ಹರ್ಚಿ ಭಾಳ ಅದಕ್ಕೆ ಉರಿದು ಹತ್ತಲತ್ತೈತಿ.
ಹೌದಾ?
ಹ್ಞೂ ಹ್ಞೂ.
ಇರ್ಲ.
ಇರ್ಲಿ, ಬೇಕಾದಂಗೆ ಇರ್ಲಿ. ಮಾಡತ್ತು ಒಲಿ ಹಿಂಗೆ ನೋಡ್ರಿ, ಒಲಿ ಮಾಡೋದು. ಅದಕ್ಕೊಂದು ಜರ ಸುತ್ತ ಮೇಲೆ ಬಿಟ್ಟಿರ್ತೀವಿ, ಮ ಒಲಿ ಆಗ್ಬಿಡ್ತೀವಿ.
ಹ್ಞೂ
ಹಿಂದಿನ ಬಟ್ಟೆ ತೆಗಿತೇನೆ.
ಹ್ಞೂ ತೆಗಿಬೇಕಲ್ಲ ಇವೆಲ್ಲ ಬಟ್ಟೆಗಳು.
ಹ್ಞೂ. ಕಿಲ್ಲೆ ಹಾಕ್ತೀರ ಅಂತ ಬೆಸ್ಟ್.
ಓಕೆ ಹೇಳ್ಬಿಟ್ಟು ತೊಗರಿ ಹುರಿದು ಕೊಡಕ್ಕೆ ಬಂದಿ ನೋಡ್ರಿ.
ತಂದಿರಲ್ರಿ.
ಚಮಚ
ಚಮಚ ಇಲ್ಲ, ಪೆಂಚ ಇಲ್ಲ, ಅರ್ಬಿ.
ತುರ್ಲಕ್ಕದು ಅರ್ಬಿ.
ಅರ್ಬಿಲಿ ತರ್ಲಿಲ್ಲ.
ಹ್ಞೂ ಅರ್ಬಿ. ಹ್ಞೂ
ಹಂಗ ಅದು ಇದು ಅದು ಸಿದನ್ ಹತ್ರ ಹಾಕೋರು.
ಕರ್ ಕುರ್ರ. ಹ್ಞೂ.
ಒಂದು ಪುಟ್ಟಿ ಹಾಕೊಲಕ್ರಿ.
ಹ್ಞೂ
ಅದಕ್ಕೆ ಇದನ್ನ ಹಾಕಿ ಅಟ್ಟಿಟ್ಟು ಹಾಕೋತ ಬಾ.
ಹ್ಞೂ
ನಿಮ್ಗೆ ಹಸಟಿನ ಇತ್ತು ನಿಮ್ಗೆ.
ಕಾಯ್ದು ಇಟ್ಟಿದ್ದೆ ನಾ, ಬಾ ಅಲ್ಲಿಂದ ತೊಗೊಂಬಂದಿದ್ದೆವು. ನೌಕರಿ ಮಾಡಲ್ಲಿದ್ದ ರೇಷನ್ದಾಗ ಪರಿಚಯ ಇದ್ರು ರೇಷನ್.
ತೆಗಿ ಓ ಮೊಬೈಲ್ ಮತ್ತೇನಂತಾರೆ. ಪುಟ್ಟಿ ಕೊಡು ಗಾಳಿ. ಹ್ಞೂ ಹಾಕ್ತಾರೆ. ಹ್ಞೂ
ಇವು ಹುರಿದು ಹುರಿದು ಇದ್ರಾಗ ಹಾಕ್ಬೇಕೇ ನೀವ?
ಹ್ಞೂ
ಸುಡ್ತದ ಪುಟ್ಟಿ.
ಹ್ಞೂ ಪುಟ್ಟ ಇಲ್ಲ, ಕಿಲಿ ಕಸ ಹುಡುಕೆ ಸುರುತ್ತೀನಿ.
ಹಾಂ, ಅಟ್ ಮಾಡು.
ಹ್ಞೂ, ಮತ್ತು
ಒಂದು ಚೀಲ ತರ್ಬೇಕು, ಒಂದು ಚೀಲ.
ಹ್ಞೂ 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 ಹ್ಞೂ
ಲೇಟಾಗಿ ಬಂದು ತುಂಬ್ಕೊಂಡು ಹೋದ್ರೆ ಚೀಲದಾಗ.
ಸಂಜೆ ಕಡೆಗೆ
ಹ್ಞೂ
ನಿಂದು ಸರ್ಬೇಕು.
ಈ ಗಾಳಿಗೆ ಸಿಕ್ಕಾಪಟ್ಟೆ ಸುತ್ತಸಕತ್ತು, ಹೀಗಾಗಿ ಅದನ್ನು ಅಲ್ಲಿ ತೆಗೆದ್ಬಿಟ್ಟು ಇಲ್ಲಿ ಹಿಂಗೈತೆ ನೋಡ್ರಿ. ಇಲ್ಲಿ ಹುರಿದ್ರಾಯ್ತು ಅಂತೇಳಿ ಈ ಕಡೆ ತಂದಿಟ್ಟಿವಿ. ಇದು ಬೇರೆದವ್ರ ಮನೆ ಇದು. ಯಾಕಂದ್ರೆ ಮೊನ್ನೆ ನಾವು ಮನೆ ಓಪ್ನಿಂಗ್ ಮಾಡಿದೆವಲ್ವ, ತೊಗರಿ ಹುರಿಯೋದು, ಕೌದಿ ಲ್ಯಾವಿ ಮಾಡೋದು ಇದೆಲ್ಲ ಮಾಡೋಕೆ ಬರಲ್ಲ ಲಕ್ಷ್ಮಿ ಮಾಡಿದವರು. ಹೀಗಾಗಿ ಬೇರೆದವ್ರ ಮನೆಯಲ್ಲಿ ತೊಗರಿ ಹುರಿಯೋದು. ನೋಡಿ ತೊಗರಿ ನಮ್ಮ ಸಿಂದಗಿ ಸೊಲಗಿ ಅಂತಾರೆ ನಮ್ಮ ಕಡೆಗೆ, ಸಿಂದಗಿ ಮಾಪು ತೊಗರಿ ನೋಡ್ರಿ ಎಷ್ಟು ಚಂದ ಅದಾವ ನೋಡ್ರಿ, ಒಂದೇ ಸಮ ಅದಾವು ನೋಡ್ರಿ. ದಮ್ಮ ದಮ್ಮ ಕಾಳು ಇವು ತೊಗರಿ. ಇವು ನೀರಾಗ ಹಾಕಿಬಿಟ್ಟು ನೆನೆಸಿ ಬೆಳಗ್ಗೆ ಅವೆಲ್ಲ ಬಿಸಿಲಿಗೆ ಹಾಕಿಬಿಟ್ಟು ಒಣಗಿಸಿಟ್ಟಿದ್ದು. ಒಣಗಿಸಿಟ್ಟ ಬಳಿಕ ಹುರಿಬೇಕು ಇವನ್ನ. ಹುರಿದು ಬಿಟ್ಟು ಮಿಲ್ಲಿಗೆ ಕೊಡಬೇಕು ಬ್ಯಾಳಿ ಮಾಡೋದಕ್ಕೆ. ಅದು ಬ್ಯಾಳಿ ಮಾಡ್ತಾರಲ್ಲ, ತಂದಿಡಬೇಕು. ಆಮೇಲೆ ಕೇರೋದು ಮಾಡೋದು ಹೊಟ್ಟದೆಲ್ಲ ಇರ್ತೈತಿ. ಬ್ಯಾಳಿ ಮಾಡೋದು ಭಾಳ ಐತ್ರಿ ಪ್ರೊಸೀಜರ್, ಸುಮ್ಮನೆ ಇಲ್ಲ. ಓಕೆ ನೋಡಿ ಇವಾಗ ಕಾಯ್ದವ ಇವು ಇಲ್ಲಿ ಇಟ್ಕೊಂಡಿದ್ದೀನಿ.
ಆಗಲ್ಲ ತಂಗಿ,
ಹಿಂಗೆ ಹುರಿಯೋದು. ಅರ್ಬಿ ಹಿಡ್ಕೋಬೇಕು ಕೈಯಾಗ ದಮ್ಮಂದು.
ಹಂಗೆ ತರ್ಕೆ ತಳ್ಳಗೆ ಮಾಡ್ಕೆ ಬಿಡು ಒಂದು ಎರಡು ನಿಮಿಷ. ಮತ್ತೊಂದು ತೋತೇನು ಕಿದ ಎರಡು ಅರ್ಬಿ ಹಿಡಿದು.
ಹ್ಞೂ ಬರ್ಸೋದು. ಏ ಹಿಂಗೆ ಅಡ್ಡ ಹಿಡಿ. ಹಾಂ ಅಡ್ಡ ಕ್ಲಿಯರ್ ಬರ್ತದೆ, ಇದೆಲ್ಲ ಬರ್ತದಲ್ಲ.
ಹ್ಞೂ.
ಈ ಅಡ್ಡನೇ ಹಿಡಿ,
ಹಿಂಗೆ ಆಡ ಬಂದ್ರೆ ಕ್ಲಿಯರ್ ಬರಲ್ಲ.
ಅಡ್ಡನೇ ಹಿಡಿ. ಓಕೆ ಸ್ನೇಹಿತರೆ ಬನ್ನಿ, ಇವಾಗ ನೋಡಿ ತೊಗರಿ ಹುರಿತಾ ಇದ್ದೀವಿ. ಹೀಗೆ ನೋಡಿ ತೊಗರಿ ಇರೋದು, ಇಲ್ಲಿಂದ ಹುರಿಯೋದು, ಆ ಪುಟ್ಟಿಗೆ ಹಾಕೋದು, ಆ ಪುಟ್ಟಿಯಿಂದ ಒಯ್ದ್ಬಿಟ್ಟು ಅಲ್ಲಿ ಹೊರಗೆ ಒಣಗಿಸ್ ಸ್ವಲ್ಪ ಆರಿಸೋದು. ಅದು ಬಿಸಿ ಭಾಳ ಸುಡ್ತಿರ್ತಾವಲ್ಲ, ಅದನ್ನ ತೋರ್ಸಂಗಿ ಅಲ್ಲಿ ಹಾಕಿರೋದು ತೋರ್ಸು.
ಅಡ್ಡ ಅಡ್ಡನೇ ಹಿಡಿಬೇಕು, ಅಡ್ಡನೇ ಹಿಡಿಬೇಕು. ಹ್ಞೂ ಹೀಗೆ ನೋಡಿ ತೊಗರಿ ಹುರಿಯೋದು ನಮ್ಮ ಕಡೆ. ಕಟ್ಟಿ ಸ್ನೇಹಿತರೆ, ಇಷ್ಟ ಅದು ನೋಡಿ, ಇಷ್ಟೆಲ್ಲ ತೊಗರಿ ಹುರಿದಾಯ್ತು. ಟೈಮ್ ಬಂದು ನಾಲ್ಕು ಗಂಟೆ ಆಯಿತು. ಬಂದಿದ್ದು ಎರಡು ಗಂಟೆಗೆ ಬಂದೀನಿ. ಎರಡೂವರೆ ಊಟ ಅದು ಮಾಡಿಕೊಂಡು ಎರಡೂವರೆ ಮೂರು ಗಂಟೆಗೆ ಈ ಕಡೆ ಬಂದೆ. ಒಂದು ತಾಸುನಾಗಿಲ್ಲ, ಒಂದು ನಾಲ್ಕು ನಿಮಿಷದ ನಾಲ್ಕು ನಿಮಿಷನೂ ಹಿಡಿದಿಲ್ಲ, ಒಂದು ಮೂವತ್ತೈದು ನಿಮಿಷದಾಗ ಹುರಿದೆ ನೋಡ್ರಿ ಇಷ್ಟು. ಹಾಂ ಆಯಿತು, ನಾನು ಬಂದ ಕೆಲಸ. ಲಚ್ಚರ.
ತೊಗರಿ.
ಓಕೆ ಸ್ನೇಹಿತರೆ, ನಮ್ದು ಇನ್ನೂ ಒಂದು ಮನೆ ಇದು. ಅದು ಹೊಸ ಮನೆ ಆದರೆ ಇದು ಬಾಡಿಗೆ ಕೊಟ್ಟಿದ್ದೀವಿ ನೋಡಿ. ನೋಡಿದ್ರೆ ಆಲ್ರೆಡಿ ನೀವೆಲ್ಲ. ಇದು ಅಡುಗೆ ಮನೆ. ಇಲ್ಲೇ ಕುಂತ್ಕೊಂಡು ಎಷ್ಟು ಸಾರಿ ಎಲ್ಲ ಊಟ ಮಾಡಿದ್ದೀವಿ, ವಿಡಿಯೋದಾಗ ತೋರಿಸಿದ್ದೀನಿ. ಇದು ಬಾತ್ರೂಮು
ಬಾಡಿಗೆ ಕೊಟ್ಟು
ನೋಡಿ. ಏನ್ರಿ ಇದೆಲ್ಲ ತೊಗರಿನಾ? ತೊಗರಿ ಅಂತ ನೋಡ್ರಿ, ಇಷ್ಟೆಲ್ಲ ಬೆಳೆದಾರ ಹೊಲದಾಗ ನೋಡ್ರಿ. ನೀವು ಡಬ್ಬಿಗಳು ಅವೆಲ್ಲ ಜಮಾಸಿಟ್ಟಾರೆ. ರೈತರ ಮನೆ, ಮಾಲು ಮಸಲು ರೈತರ ಅಂತ ಬಳಕ. ಇದು ದೇವರ ಮನೆ.
ಲೈಟ್ ಇಲ್ಲ ರೀ, ದಮ್ ಇದೆ ಇದು ಹಾಕ್ತ ನಡಿ ಒಳ ನಡಿ.
ಹೋಗೈತಲ್ಲ.
ಅದ ಬಲ್ಪ್ ಯಾಕ ಶಾರ್ಟ್ ಆಗಿ ಬಿದ್ದದ, ಅದು ಇತ್ತು ಆಟೋಮೆಟಿಕ್.
ಹ್ಞೂ
ಯಾಕ ಶಾರ್ಟ್ ಆಗಿ ಬಿತ್ತದು, ಶಾರ್ಟ್ ಆಗಿ ಬಿದ್ದದು,
ಹ್ಞೂ ಹ್ಞೂ ದೇವರ ಮನೆ, ಜಗಲಿ, ಇಲ್ಲೆಲ್ಲ ಬಾಂಡೆ ಇಟ್ಟಾರ.
ಶಾರ್ಟ್ ಆಗ್ಯದದು.
ಹ್ಞೂ ಹ್ಞೂ
ಕೂಡಿ ಏನ್ರ ಮಾಡಮ್ ಜರ.
ಏನು ಬೇಡ್ರಿ ಈಗ. ಅಯ್ಯೋ ಬೇಡ್ರಿ, ನಮ್ಮ ಮನೇನದು ಏನು ಬೇರೆ ಅಂತ ಏನಿಲ್ಲ, ಬರ್ರಿ.
ಅಯ್ಯ ಕುಂದ್ರ. ಇಲ್ಲ ಇಲ್ಲ, ಕೂಡು, ಚಾರೆ ಮಾಡ್ತೀನಿ ಕೂಡು.
ಬೇಡ ಬೇಡ ಬೇಡ್ರಿ, ಬೇಡ ಚಾ ಬ್ಯಾಡ್ರಿ.
ಇಲ್ಲ ಚಾ ಮಾಡ್ತೀನಿ ಕೂಡು.
ಈಗ ಅಪ್ಪ ಮನೆ ಕಡೆ ಹೊಂಟನ, ಅಪ್ಪಗೂ ಮಾಡಿ ಕೊಡ್ಬೇಕು.
ಯಾಕಿಲ್ಲ ಚಾ ಮಾಡ್ತೀನಿ ಅವ್ರಿಗೂ ಕೂಡ ಕುಡ್ತೀನಿ. ಇದೇ ಯಾರಲ್ಲ ಇಚ್ಚಕ್ಕೆ ಇಚ್ಚಕ್ಕೆ
ಈಗ ಬ್ಯಾಡ ಬರ್ರಿ.
ಬೇಡ ಬಾ.
ಹಾರಲ್ಲ, ಇಚ್ಚಕ್ಕೆ ಯಾರಲ್ಲ.
ಹೋದ್ರಿ ನಾ ಅಪ್ಪ ಹೋದ್ ನಾನು ಹೋದ್ರಂತ.
ಹ್ಞೂ ಆಗ ಅಲ್ಲಿ ಮಾಡ್ತೀನಿ, ಮಾಡ್ಬೇಡ ಜ್ಯೋತಿ, ಬೇಡ ಬಾ.
ಅಯ್ಯ ಯಾಕಿಲ್ಲ ತೋರಿ.
ಅಯ್ಯೋ ಬಾರಿ ಅವ, ನಾ ಮಾಡ್ಬೇಕಲ್ಲಿ ತಡ ನಿಮ್ಮ ಅಣ್ಣಗೆ ಮಾಡ್ತೀನಿ.
ಹಾಲಿ ಬಿಡ್ದು ಕುಡಿತಾರೇನ್ರಿ? ಪೌಡ್ರ ಚಲೋ ಅದ.
ಹ್ಞೂ ಬಾ, ಬಾಯಿ ಬೇನೆ ಬರ್ತದಂತೇಳಿ.
ಹಾಗೆ ಅಯ್ಯ ದಮ್ ಅಂದ್ರೆ ಅಲ್ಲಿ
ಹಾ ಬೇಡ ಮಾ, ಅವು ಬಂದಿ
ಬ್ಯಾಡ ಬ್ಯಾಡ್ರಿ ಬ್ಯಾಡ್ರಿ ಬ್ಯಾಡ ಬ್ಯಾಡ್ರಿ.
ಬೇಬಿ ಬಾ ಬಾ ಇಲ್ಲಿ,
ಏನು ಹಂಗೆ ಬ್ಯಾಡ, ಏನು ಹಂಗೆ ತಿಳ್ಕೊಬ್ಯಾಡ್ರಿ.
ಈಗ ಈಗ ಅವು ಬಂದಿ ಮಾಡಕತ್ತು ಹೊಲಕ್ಕೆ
ಬಾ ಇಲ್ಲಿ ಬಾ,
ಎಲ್ಲ ನಮ್ಮ ಮನಿನ ಅದ.
ಹೋಗ್ಯಾರ.
ಒಳಗಡೆ ಬಾ ಇಲ್ಲಿ ಬಾ.
ಅಯ್ಯೋ ಬಂದಿನಲ್ರಿ ಮತ್ತೆ ಇಟ್ಟತನ.
ಹೋದ್ರ ಅವರು, ನಿಮ್ಮ ಪಪ್ಪ ಹೋದ್ರ?
ಹಾಂ ಹೋದ್ರಿ ಅವ್ರು.
ಹ್ಞೂ ಬಾ ಇಲ್ಲಿ ಬಾ.
ಅಯ್ಯ
ಹೋಗಮ್ಮ ಮತ್ತೆ ಬರ್ತಾಳ.
ನೀನು ಬರ್ತೀನಿ ತಗೋರಿ, ಮತ್ತೆ ಬೆಳಗ್ಗೆ ಬರ್ತೀನಿ ಅಂತ.
ಇಲ್ಲ, ಚಾ ಮಾಡ್ತಿದ್ದೆ, ಏನ್ ದೊಡ್ಡ ಆಗದವ.
ಅಯ್ಯ, ಹಂಗೇನು ಇದು ಇಲ್ಲ ಬಿಡ್ರಿ, ಏನು ಬೇರೆ ಅದ ಮನೆ ಹೇಳ್ರಿ. ಹ್ಞೂ ಎಲ್ಲ ಇಲ್ಲೇ ಉಂಡು ತಿಂದು ಬೆಳೆದರಿವಿ, ಮತ್ತೆ ಚಾ ಮಾಡ್ತಾರಂತ.
ಬಾ ಒಳ ಬಾ, ನಿಮ್ಮ ಮಮ್ಮಿ ಬಾ.
ಯಾವ ಬಾ ಅಂತ ನೋಡ್ವಿ, ಏನು ಮಾಡಕತ್ತೀರಿ ನೀವು?
ಹೋಗಮ್ ಬರ್ರಿ ಅವ್ವ.
ಏನೋ ವಜ್ಜಿ ಮಾಡ್ಲಾಕ ನಿಂತಾರ ಯವ್ವ.
ಬ್ಯಾಡವ, ಈಗ ಈಗ ಬಾ ಉಣ್ಣೆ ಬರ್ತಾಳ.
ಅಯ್ಯ, ಯಾಕಿಲ್ಲ ಬಿಡುವ.
ಏ ಬ್ಯಾಡ ಬಾರ, ಇವ ಇನ್ನ ಬರ್ತಾಳ ಈಗ ಅವ.
ಬ್ಯಾಡ್ರಿ, ನಾ ಬರ್ತೀನಿ ಮತ್ತೆ ಯಾವಾಗಾರ ಏನ್ರಿ ಇದ್ದಾಗ ಬರ್ತೀನಿ.
ಹೆಣ್ಮಗಳು ಇದ್ದಂಗೆ.
ಈಗ ಅವಾಗ ಬರ್ತಾವ ಮಾಡು ಯಾವ ನಾವಲ್ಲೇ. ಇನ್ನ ಇಬ್ರು ಸಾಮಿಗ ಲಗ್ನ ಮಾಡ್ಲಿ ಮಾಡು.
ಹ್ಮ್ ಬರಮ್ರಿ ಅವಾಗ.
ನಮ್ಮ ಫಸ್ಟ್ ಬಂದಾಗ ಯಾಕಿಲ್ಲ?
ಅಜ್ಜಿ ಅವ್ವ.
ಅಯ್ಯೋ ಬ್ಯಾಡ್ರಿ, ಇದೆಲ್ಲ ಸುಮ್ನ ಏನ್ ಬ್ಯಾರೆದವ್ರ ಮನೆ ಅದಾನ ಹೇಳ್ರಿ ನೋಡೋಣ.
ಚಾ ಮಾಡ್ತಿದ್ದೆ.
ಯವ್ವ, ನಾವ್ ಅಲ್ಲೇವ, ಇದು ಭಾಳ ಐತಿ ನಿನ್ ದಗದ.
ಖಾಲಿ ಪಿಲಿ ಬಂದಾಗೆಲ್ಲ ಹಿಂಗ್ ಮಾಡ್ತಾರನ್ರಿ?
ಅಯ್ಯ, ಅತ್ತೇನಾಗ್ತದೆ
ಹ್ಮ್ ಇನ್ನ ಬರ್ತಾತ ನಾ ಯಾವಾಗ.
ಅಯ್
ಮತ್ತೆ ಮನಿಗೆ ಬಂದಿ, ಅಲ್ಲಿ ಮನಿ ಹೆಣ್ಮಗಳಿರ ಮನಿಗೆ ಬಂದಿದಲ್ಲ.
ಅಲ್ಲ ಅಲ್ಲ, ಮತ್ತ ಅವೇ ಹಬ್ಬಕ್ ಬರ್ತಾಳ.
ಅಯ್ಯ
ಯಾಕಿಲ್ಲ, ಕುಂಕುಮ ಕೊಡು ನೀ.
ಅಜ್ಜಿ ಅವ್ವ.
ನೋಡ್ರಿ ಎಂತ ವಜ್ಜಿ ಮಾಡ್ತಾರ ನೋಡ್ರಿ, ಸುಮ್ ಸುಮ್ನೆ ನೋಡ್ರಿ ಇದೆಲ್ಲ ಖಾಲಿ ಪೀಲಿ.
ಏ, ಏನ್ ಮಾಡ್ತೀವ?
ಏನ್ ಹಬ್ಬ ಎಲ್ಲ ಹುಣ್ಣಿಮೆ ಎಲ್ಲ ಏನೂ ಇಲ್ಲ ನೋಡ್ರಿ.
ಏ, ಯಾಕಿಲ್ಲ.
ಅಯ್ಯ
ಏನೋ ದಗದ ನಿಂದು. ಹಾ.
ಬರ್ತೀನಿ ಮತ್ತೆ, ಮದ್ವೆ ಆದ ಮುಂಜೆ ದಿನ ಎಲ್ಲ ಅದಾವಲ್ಲ.
ಯಾಕಿಲ್ಲ, ಮತ್ತೆ ಅವಾಗ ಮಾಡಮ್.
ಅಯ್ಯ
ಅಜ್ಜಿ ಅವ್ವ.
ದೀಪಾಷ್ಟಮಿ.
ಆತ್ರಿ.
ನಾ ಇಲ್ಲೇ ಮಾಡ್ತಿದ್ದೆ ಅಣ್ಣನಿಗೆ ಚಾ.
ನೋಡ್ರಿ ಸ್ನೇಹಿತರೆ, ಇವರು ವಜ್ಜಿ ಮಾಡಿದ್ರು ನೋಡ್ರಿ ನನಗೆ, ಇದೊಂದು ಸೀರೆ ಮಾಡಿದ್ರು. ಬರೋದು ಸುಮ್ಮನೆ ಭೇಟಿಯಾಗಿ ಹೋದ್ರೈತಂತೆ ಬಂದೆ, ಸೀರೆ ಉಡಿಸ್ಬಿಟ್ರಿ ಅದನ್ನ. ಒಂದು ಪುಟ ತಗೊಂಬರ್ರಿ ಎಲ್ಲರೂ ಸೇರಿ ಬರ್ರಿ ಬರ್ರಿ.
ಅಯ್ಯ, ಬೇಡವಾ, ಏನ್ ತಗೋತೀನಿ. ಇಲ್ಲ, ಇದು ನಾ ಚಾರ್ ಮಾಡಿದ್ರೆ ಬೇಸಿ ಆಯ್ತು.
ಸುಮ್ಮನೆ ಇಲ್ಲ, ಏನ ಇದು ಮಾಡಕ್ಕೆ ಹೋಗ್ಬೇಡ್ರಿ. ನಮ್ಮ ಮನ್ಯಾಗ ಬಾಡಿಗೆ ಅದಾರ್ರಿ, ಸಣ್ಣ ಮರು ಇಲ್ಲಿಯರೇ ಬಾಡಿಗೆ ಅದಾರ. ಇವರೇ ನೋಡ್ರಿ ಈಗ ಸೀರೆ ಉಡ್ಸಿದ್ದಂದ್ರೆ. ಇದು ಅಮ್ಮ.
ತೊಗರಿ ಹುರಿದ್ರೆ ನಂಗಾಯ್ತು.
ಹ್ಞೂ
ಹುರ್ನಿವ ಚಿಂತೆ ಹೊಡ್ದು ಹುರ್ಲ್ ಬಂದ್ ನನ್ನ ಕೈಲಿ ಆತಿದ್ದಿಲ್ಲ.
ಓಕೆ ಸ್ನೇಹಿತರೆ, ಬನ್ನಿ ಆ ಮನೆ ಕಡೆ ಹೊಂಟಿದ್ದೀವಿ. ಅಮ್ಮ ನೋಡಿ ಪುಟ್ಟಿ ಹೊತ್ಕೊಂಡು ಹೊಂಟ.
ಚಂದಾಗಿ ಹೊಲಕ್ಕೆ ಹೋಗ್ತಾರಲ್ಲ.
ಹೊಲಕ್ಕೆ ಹೋದ್ರೆ ಏನು ತಪ್ಪೈತೇನು ಬೇ?
ಹೊಲ ಹೊಲಕ್ಕೆ ಹೋಗೋರು ಅಲ್ಲಿ ಕವಳಿ ಗದ್ದೆ ಅನ್ನೋರು.
ಹಾಂ ಓಕೆ ಸ್ನೇಹಿತರೆ, ನೋಡಿ ಅಮ್ಮನಿಗೆ ಕೋಲ್ಡ್ ಆಗಿಬಿಟ್ಟಿದೆ, ಹುಷಾರಿಲ್ಲ. ಹಿಂಗಾಗಿ ಚೂಡ ಮೊನ್ನೆ ತನ್ನ ಮಾಡಿದ್ಲಂತ ಚೂಡ, ತನ್ನ ಕೈಯನ್ ಚೂಡ ತಿನ್ನಕ್ಕೆ ಮನಸ್ಸಾಗ್ಲಿಲ್ಲಂತ. ಅದಕ್ಕೆ ನೀ ಮಾಡವ ಚಂದಾಗೆ, ನೀ ಆದ್ರೂ ಉಪಕಾರ ಜಾಸ್ತಿ ಹಾಕಿ ಚಂದಾಗಿ ಮಾಡ್ತಿದ್ದಿ, ನಾ ಮಾಡಿದ್ದೆ ನನಗೆ ಚಂದೇ ಆಗಲಿಲ್ಲ ಹೂವು ಅಂತ ಏಕೆ ಅಂದ್ಲ. ಅದಕ್ಕೆ ನೋಡ್ರಿ ಇವಾಗ ಇದನ್ನೆಲ್ಲ ಹಸನ್ ಮಾಡಾಕತ್ತಾರ, ಚೂಡ ಮಾಡೋನು. ನಾನು ಮನೆ ಮಾಡ್ಕೋಬೇಕು ತಿನ್ಬೇಕನ್ನಂಗಾಗಿತ್ತು, ನಾನು ತಿ ಮಾಡ್ಕೊಳಕ್ಕೆ ಬೇಸರ ಬಂತು.
ಹ್ಮ್ ಅದೇ ಮಾಡ್ತೀನಿ ಅಂದೆಲ್ಲ, ಕಟ್ಕೊಂಡ್ ಬರ್ತಾರ ಬಿಡು ಒಂದಿಷ್ಟು ಸ್ವಲ್ಪ.
ಏನು ಹಾಂ ಮಾಡಲಿಲ್ಲವ, ಇಲ್ಲ ನಾನು ಮಾಡ್ಲಿಕ್ಕೆ ಬೇಸರ ಆಯ್ತು. ನಮ್ಮದು ನಾವೇ ಮಾಡ್ಕೊಂತಿಲ್ಲ, ಬೇಸರ ಆಗ್ಬಿಡ್ತದ.
ಹೌದು.
ಹಿಂಗಾಗಿ ನಾ ಮಾಡೋಕ್ಕೆ ಒಲ್ಲ ಅನಿಸ್ತದೆ, ತಿನ್ಬೇಕಂತದ ಎಲ್ಲನೂ ಮನಸ್ಸು ಮಾಡ್ಕೊಳಕ್ಕೆ ಒಲ್ಲ ಅನಿಸ್ಬಿಡ್ತದೆ.
ಹ್ಮ್
ಹಿಂಗಾಗಿ ಮಾಡಲಿಲ್ಲ.
ಇವರು ಚಳಿನಾಗ ಕಿಲ್ಕಿ
ಬೆಳ್ಳುಳ್ಳಿ ಸುಲಿಯನು, ಬೆಳ್ಳುಳ್ಳಿ ಬೆಳ್ಳುಳ್ಳಿ. ಓಕೆ ಸ್ನೇಹಿತರೆ, ಬರ್ರಿ ಚೋಡ ತಿನ್ನೋಣ. ಚೋಡ ಮಾಡಿದ್ದೇವೆ ಈಗ. ಹೆಂಗಾಗ್ಯಾವ ಬೇ? ಚಲೋ ಆಗ್ಯಾವ?
ಹ್ಞೂ, ಸೂಪರ್ ಆಗಿದೆ.
ಸೂಪರ್ ಆಗ್ಯಾವಲ್ಲ? ಉಪ್ಪ ಖಾರ ಕರೆಕ್ಟ್ ಆಯ್ತಾ? ಹೆಂಗ್ಯಾವಪ್ಪ? ಇಲ್ಲಿ ನೋಡ್ರಿ ನಮ್ಮ ಬಾಹುಬಲಿ. ಹಾಂ ಹೇಳಪ್ಪ, ಹೆಂಗಾಗ್ಯಾವ? ಚಲೋ ಆಗ್ಯಾವಲ್ಲ? ಕುರ್ರು ಕುರ್ರು ಅಂತವು.
ಹ್ಞೂ.
ಹ್ಞೂ ಬರ್ರಿ ತಿನ್ನೋಣ, ನಾವು ನೋಡೋಣ ಟೇಸ್ಟು. ಓಕೆ ಸ್ನೇಹಿತರೆ, ಬರ್ರಿ ಚೋಡ ತಿನ್ನೋಣ.
ಮೆಣಸಿನ್ಕಾಯಿ.
ಹಸಿಮೆಣ್ಸಿಕಾಯ ಚಲೋ.
ಹ್ಞೂ.
ಓಕೆ ಸ್ನೇಹಿತರೆ, ಬನ್ನಿ ಊಟ ಮಾಡೋಣ. ಇವಾಗ ಊಟ ಮಾಡ್ತಾ ಇದ್ದಾರೆ ಅಮ್ಮ, ನಾವು ಊಟ ಮಾಡೋಣ ಬರ್ರಿ. ಸಿಕ್ಕಾಪಟ್ಟೆ ಚಳಿ ಐತಪ್ಪ, ಸಿಕ್ಕಾಪಟ್ಟೆ ಚಳಿ ಐತಿ. ಅದಕ್ಕೆ ವೇಲ್ ಕಟ್ಕೊಂಡ್ಬಿಟ್ಟಿದ್ದೀನಿ, ವೇಲ್ ಕಟ್ಕೊಂಡ್ಬಿಟ್ಟಿದ್ದೀನಿ. ಚಳಿ ಭಾಳ ಐತಿ. ಸ್ವೆಟ್ರ್ ಸ್ಕಾರ್ಪು ಊರಲ್ಲೇ ಬಿಟ್ಟು ಬಂದಿದ್ದೀನಿ ನೋಡಿ. ಸ್ವಲ್ಪ ಬೆಚ್ಚಗೆ ಅದು ತ ಚಳಿ ಆದ್ರೆ ತಾಳಕ್ಕಾಗಲ್ಲ, ತಲೆನೋವು ಬಂದ್ಬಿಡುತ್ತೆ ಆಮೇಲೆ. ಹಿಂಗಾಗಿ ಏ ಕೂಡ ಹೊರಗೋತೆ ಹಚ್ಕೊಂಡು ಹೋಗು, ಒಂದೇ ಕಡೆ ಕುತ್ಕೊಂಡು ಊಟ ಮಾಡೋಕ್ಕಲ್ಲ.
ನಾ ಹೊರಗೆ.
ಮತ್ತೆ ವಿಡಿಯೋದಾಗ ನೀ ಬಂದಿ ಅಂತಂದ್ರೆ ಹೆಂಗೆ? ಹ್ಞೂ
ಕೊಡ್ಪ.
ಓಕೆ ಬರ್ರಿ ಎಲ್ಲರೂ ಊಟ ಮಾಡೋಣ. ಬೆಳಗ್ಗೆ ನಶಿನಾಗ ಆರು ಗಂಟೆಗೆ ಎದ್ದು ಹೋಗಿಬಿಡೋದು ಊರಿಗೆ. ಬೆಳಗ್ಗೆ ಹೇಳ್ಬೇಕು, ಅದ್ರಾಗ ಚಳಿ ಭಾಳ, ನಮ್ಗಿಂತ ಜಾಸ್ತಿ ಐತಿ ಬೇ ಇಲ್ಲಿ ಚಳಿ.
ಹೌದು ಹೌದವ್ವ.
ನಮ್ಮಲ್ಲಿ ಇಷ್ಟು ಕಾಲು ಜುಳಾಸಲ್ಲ, ಅಯ್ಯಪ್ಪ, ಹಿಂಗಾದ್ರೆ ಮುಗೀತು. ಓಕೆ ಸ್ನೇಹಿತರೆ, ಇವಾಗ ನೋಡಿ ಮತ್ತೆ ವಾಪಸ್ ಬೆಳಗ್ಗೆ ಬೆಳಗ್ಗೆನೇ ಊರಿಗೆ ಹೊರಟಿದ್ದೀನಿ. ಆರು ಗಂಟೆಗೆ ಬಸ್ ಇತ್ತು, ಬಸ್ಸಿಗೆ ಬಂದಿದ್ದೀನಿ. ಬೆಳಗ್ಗೆ ಅಂದರೆ ಇನ್ನೂ ಭಾಳ ಅಂದ್ರೆ ಭಾಳ ಕತ್ಲಿತ್ತು, ಹಾಗೆ ಊರಿಗೆ ಬಂದುಬಿಟ್ಟೆ. ಈ ವಿಡಿಯೋ ನಿಮ್ಗೆ ಹೆಂಗೆ ಅನ್ನಿಸ್ತು ಅಂತ ಒಂದು ಕಮೆಂಟ್ ಬಾಕ್ಸ್ನೊಳಗೆ ಕಮೆಂಟ್ ಹಾಕಿ ತಿಳಿಸ್ರಿ. ಸಿಗೋಣ ನೆಕ್ಸ್ಟ್ ವಿಡಿಯೋದೊಂದಿಗೆ. Thanks for watching. Bye bye ಸ್ನೇಹಿತರೆ.